ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಮಳೆ ಭಾರೀ ಮಳೆ ಹಾಗೂ ಸುಳಿಗಾಳಿಗೆ ಗಿಡ ಮರಗಳು ಸೇರಿ ವಿದ್ಯುತ್ ಕಂಬಗಳು, ಟಿಸಿಗಳು ನೆಲಕ್ಕುರುಳಿ ಸಂಕಷ್ಟಕ್ಕೆ ಈಡಾಗಿದ್ದನ್ನ ಮುಂದಿಟ್ಟು ಹೋರಾಟದ ಎಚ್ಚರಿಕೆ ನೀಡಿದ್ದಕ್ಕೆ ಎಚ್ಚೆತ್ತು ರೈತರಿಗೆ ನೆರವಿಗೆ ಬಂದಿರುವ ಜೆಸ್ಕಾಂ ಅಧಿಕಾರಿಗಳು ವಿದ್ಯುತ್ ಸಂಪರ್ಕ ಒದಗಿಸಿದ್ದು ರೈತರು ನಿಟ್ಟುಸಿರು ಬಿಟ್ಟಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ತಿಳಿಸಿದ್ದಾರೆ. ಈ ಕುರಿತು ಹೇಳಿಕೆ ನೀಡಿರುವ ಅವರು, ಅಧಿಕಾರಿಗಳು ರೈತರ ಜಮೀನಿನ ಸ್ಥಳಕ್ಕೆ ಭೇಟಿ ನೀಡಿ ಮಳೆಯಿಂದ ನೆಲಕ್ಕುರುಳಿದ ಟಿಸಿ ಕಂಬವನ್ನ ಹೊಸದಾಗಿ ಅಳವಡಿಸುವ ಸಮಯಕ್ಕೆ ತೆರಳಿ ತ್ವರಿತ ಕಾಮಗಾರಿ ಕೈಗೊಂಡು ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ತಿಳಿಸಿದ್ದಾರೆ. ಯಾದಗಿರಿ ತಾಲೂಕಿನ ಮುದ್ನಾಳ್, ವಡಗೇರಿ ತಾಲೂಕಿನ ಮಳ್ಳಳ್ಳಿ ಮತ್ತು ಕ್ಯಾತನಾಳ, ಕಾಡಂಗೇರ, ಶಹಾಪುರ ತಾಲೂಕಿನ ಚಟ್ನಳ್ಳಿ ಗ್ರಾಮಗಳು ಸೇರಿ ಅನೇಕ ಗ್ರಾಮದಲ್ಲಿ ವಿದ್ಯುತ್ ಪರಿವರ್ತಕಗಳು, ಕಂಬಗಳು ಅಳವಡಿಸುವ ಕಾರ್ಯ ಭರದಿಂದ ನಡೆದಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಕೆಲವು ರೈತರು ಹೆಸರು, ತೊಗರಿ, ಹತ್ತಿ ಬಿತ್ತಿದ್ದಾರೆ. ಇವರಿಗೆ ಇದೀಗ ಮಳೆ ಬಾರದೆ ಇದ್ದಲ್ಲಿ ಸಂಕಷ್ಟ ಎದುರಾಗ್ತಾ ಇತ್ತು. ಇದೀಗ ಕಂಬ, ವಿದ್ಯುತ್ ಪರಿವರ್ತಕ ಅಳವಡಿಸಿರೋದ್ರಿಂದ ರೈತರಿಗೆ ಸಂಕಷ್ಟ ದೂರವಾದಂತಾಗಿದೆ ಅಂತ ತಿಳಿಸಿದ್ದಾರೆ.
ಮಳೆಗೆ ಮಳೆ ಗಾಳಿ ಧೂಳಿ ಬಿಟ್ಟು ಎಲ್ಲ ಕಂಬವನ್ನು ಬಿದ್ದಿದ್ದವು. ಬಿದ್ದಿರೋ ಹೊಲಕ್ಕಾಗಿ ಕಂಬ ಗಿಂಬ ಹಾಕಿ ಲೈನ್ ಒಂದು ಟಿ ಸಿ ಎಲ್ಲ ಕೂಡಿಸಿದಲ್ಲ, ಲೈನ್ ಏನೋ ಕೊಟ್ಟಿದ್ದಲ್ಲ. ಅದೇ ಜ ಈಗ ಮಳೆಯನ್ನು ಮ್ಯಾಕ್ ಹೋಗಿರುತ್ತೆ. ಮ್ಯಾಕ್ ಹೋಗಿ ಏನಪ್ಪ ಅಂದ್ರೆ ಈಗ ಬೆಳೆ ಎಲ್ಲ ಒಣಗ್ಲಾಕತ್ತು. ಬೀಜ ಚೆಲ್ಲಿಬೇಕಂತಂದ್ರೆ ಚೆಲ್ಲಿವಿ, ಮತ್ತು ನೀರು ಬಿಡ್ಬೇಕಂದ್ರೆ ಲೈನ್ ಕೊಡ್ತಾಯಿಲ್ಲ. ಈಗ ನಮ್ಮ ಕ ಉಮೇಶ್ ಸರ್ ಕಾಕ ಅವರು ಮಾತಾಡಿ ಕೇಸಿ ಏನಪ್ಪ ಅಂದ್ರೆ ಇದು ಸರಿಪಡಿಸಾಕತ್ತಾರ.
ಸರಿಪಡಿಸಿ.
ಅದಕ್ಕೆ ನಾವು ಅಂತ ದಯವಿಟ್ಟು ಏನಪ್ಪ ಅಂದ್ರೆ ನಿಮ್ಗೆ ಹೇಳಕತ್ತೀವಿ ಸರ, ಹೌದು ಲೈನನ್ನು ನಮ್ಮ ಕನೆಕ್ಷನ್ ಕೊಡಿ, ಇದು ಟಿ ಸಿ ಇದು ಒಂದು ಟಿ ಸಿ ರೆಡಿ ಮಾಡಿಕೊಟ್ಟು ನಮ್ಮ ಲೈನನ್ನು ಕೊಡ್ಬೇಕಂತ ನಾವು ಬೇಡಿಕೊಡ್ತೀವಿ.
ಯಾದಗಿರಿ ತಾಲೂಕಿನ ಮುದ್ನಾಳ್, ವಡಗೇರಿ ತಾಲೂಕಿನ ಮಳ್ಳಳ್ಳಿ, ಕ್ಯಾತ್ನಾಳ್ ಮತ್ತು ಕಾಡಂಗೇರಿ, ಶಾಪುರ್ ತಾಲೂಕಿನ ಚಟ್ನಳ್ಳಿ ಗ್ರಾಮದಲ್ಲಿ ಸುಮಾರು ಗಾಳಿ ಧೂಳಿಗೆ ಏನದಂದ್ರೆ ರೈತರ ಜಮೀನಿನಲ್ಲಿ ಟಿ ಸಿ ಕಂಬ ನೆಲಕ್ಕುರುಳಿ ರೈತ ಕಂಗಾಲಾಗಿ ಸಂಕಷ್ಟದಲ್ಲಿದ್ದ. ಹಂಗಾಗಿ ರೈತರು ನಮ್ಗೆ ಒಂದು ಭೇಟಿಯಾದಾಗ ತಕ್ಷಣ ಸರಿಪಡಿಸದಿದ್ದರೆ ಉಗ್ರ ಹೋರಾಟ ಮಾಡೋದಾಗಿ ಜೆಸ್ಕಾಂ ಇಲಾಖೆಗೆ ಬೀಗ ಜಡದ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥ ಎಚ್ಚರಿಕೆ ನೀಡಿದಾಗ ಎಚ್ಚರಿಕೆಗೆ ಎಚ್ಚೆತ್ತುಕೊಂಡು ಜೆಸ್ಕಾಂ ಅಧಿಕಾರಿಗಳು ತಕ್ಷಣ ಬಂದು ಕಂಬಗಳನ್ನು ಸಿದ ಮಾಡಿ ಮತ್ತು ಲೈನ್ ಎಳೆದ ಕೇಸಿ ಟಿ ಸಿ ಅಳವಡಿಸಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದರೆ ಇದು ಕೆಳಮಟ್ಟದಾಗಿರ್ತಕ್ಕಂಥ ಲೈನ್ಮೆನ್ಗಳು ಏನಾರ ಅಂದ್ರೆ ಮೇಲಧಿಕಾರಿಗಳಿಗೆ ತಪ್ಪು ತಪ್ಪು ಮಾಹಿತಿ ಕೊಡೋದು, ರೈತರಿಗೆ ಏನದ ಹಣ ಕೊಡೋ ಅಂತೇಳಿ ಕಿರುಕುಳ ಕೊಡೋದು, ಆಮೇಲೆ ತಪ್ಪು ಮಾಹಿತಿ ಕೊಟ್ಟು ಕೇಸಿ ಇಲ್ಲಿ ನಡೀತಕ್ಕಂಥದ್ದು ಏನು ಸಮಸ್ಯೆ ಅದ ಜೆ ಆಗಲಿ ಎ ಡಬ್ಲ್ಯೂ ಈಗ ಅವ್ರು ಗಮನಕ್ಕೆ ತರಲ್ಲ. ತಕ್ಷಣ ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಬೇಕು. ಅವರು ಸ್ಥಳಕ್ಕೆ ಬಂದು ಮಾಡಿಕೊಟ್ಟು ರೈತರ್ಲಿಂತ ವಿಡಿಯೋ ಕಾಲ್ನಿಂದ ಫೋನ್ ಮಾಡಿಸ್ಬೇಕಿತ್ತು. ಕೆಲಸ ಆಗ್ಯದಂತ ಫೋನ್ ಮಾಡಿದ್ಮ್ಯಾಗ ಅಲ್ಲಿ ತನ ಅವರಿಂದ ಬೆನ್ನ ಹತ್ಬೇಕು. ಅವರೇ ಅರ್ಧಂಬರ್ಧ ಅರ್ಧ ಸಮಸ್ಯೆಗಳನ್ನು ರೈತರಿಗೆ ಮೊದಲು ರೈತರ ಸಮಸ್ಯೆಗೆ ಇತ್ಯರ್ಥಗೊಳಿಸೋದನ್ನ ಬಿಟ್ಟು ಕೇಸಿ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೇಲಧಿಕಾರಿಗೆ ಏನದ ಅವರೇ ರೈತರನ್ನ ಆ ಕಿರುಕುಳ ಕೊಡ್ತಾರ. ಆ ಕಿರುಕುಳ ತಪ್ಸಲಕ್ಕ ಲೈನ್ ಮೆನ್ಗೆ ಮೇಲೆ ಹದ್ದಿನ ಕಣ್ಣು ಇಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಸಾಬಣ್ಣ, ಯಲ್ಲಾರೆಡ್ಡಿ, ಭೀಮರಾಯ್, ಹನುಮಂತ, ರಾಜು, ಸಂತೋಷ್, ರವಿ, ಶಿವು, ಬಾಗಪ್ಪ, ಸಾಬಣ್ಣ, ದೇವಪ್ಪ, ಮಲ್ಲಪ್ಪ ಸೇರಿ ಅನೇಕ ರೈತರು ಉಪಸ್ಥಿತರಿದ್ದರು. ಇನ್ನು ಸಮಸ್ಯೆಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಅಧಿಕಾರಿಗಳಿಗಿಂತ ಕೆಲವು ಲೈನ್ಮನ್ಗಳು ಸಾರ್ವಜನಿಕರಿಗೆ ಕಿರುಕುಳ ಮತ್ತು ಮೇಲಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡುವ ಕೆಲಸವಾಗ್ತಾ ಇದೆ. ಆದ್ದರಿಂದ ಈ ಸಮಸ್ಯೆ ದೂರ ಮಾಡಬೇಕು. ಕೆಲಸ ಮಾಡಿದಾಗ ರೈತರಿಂದಲೇ ಅಧಿಕಾರಿಗಳಿಗೆ ಆ ವಿಡಿಯೋ ಕರೆ ಮಾಡಿ ಮಾತನಾಡಿಸಿ ಅವರಿಂದ ತೃಪ್ತಿ ವ್ಯಕ್ತಪಡಿಸುವ ವ್ಯವಸ್ಥೆ ಮಾಡಬೇಕು ಎಂಬ ಆಗ್ರಹ ಕೇಳಿ ಬಂದಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.